3 ವರ್ಷದ ಗಿಡ ಇದು. ಈ ಗಿಡ ಇವತ್ತು ಹೊಂಬಾಳೆ ಹೊಡೆದು ಬೆಳೆ ಬಂದಿದೆ. ನಮಸ್ಕಾರ ಗೆಳೆಯರೆ, ಇವತ್ತು ನಾವು ಬೆಳೆಸಿರೋವಂಥ ತೋಟ ಈ ಗಿಡ 3 ವರ್ಷದ ಗಿಡ ಇದು. ಈ ಗಿಡ ಇವತ್ತು ಹೊಂಬಾಳೆ ಹೊಡೆದು ಬೆಳೆ ಬಂದಿದೆ. ಬೇರೆ ಗಿಡಗಳ ಇದ್ದಿದ್ರೆ ಹಿಂಗಾರು ನಿಲ್ತಿರಲಿಲ್ಲ, ಇದು ಹಿಂಗಾರು ನಿಂತು ಚೆನ್ನಾಗಿ ಅಡಿಕೆಕಾಯಿ ಬೆಳೆ ಬಂದಿದೆ. ನೀವು ಈ ರೀತಿ ಬೆಳಿಬೇಕು ಅಂತ ಆಸೆ ಇದ್ದರೆ ನಿಮ್ಮ ತೋಟದಲ್ಲೂ ಇದೇ ಥರ ಫಸಲು ಬರಬೇಕು ಅನ್ನೋ ಆಸೆ ಇರೋದ್ರಿಂದ ನಾವು ಯಾವ ರೀತಿ ತೋಟ ನಿರ್ವಹಣೆ ಮಾಡ್ತೀವಿ, ಯಾವ ರೀತಿ ಗೊಬ್ಬರ ಹಾಕ್ತೀವಿ, ಯಾವಾಗ ಗೇಮೆ ಮಾಡ್ತೀವಿ ಅನ್ನೋದನ್ನ ಪ್ರತಿ ಸಲವೂ ಈ ವಿಡಿಯೋದನ್ನ ಈ ಚಾನಲ್ನಲ್ಲಿ ಹಾಕ್ತಾ ಇರ್ತೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾವು ಯಾವ ರೀತಿ ತೋಟ ನಿರ್ವಹಣೆ ಮಾಡ್ತೀವಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಚಾನಲ್ನಲ್ಲಿ ಬರುವಂಥ ವೀಡಿಯೋಗಳನ್ನ ನೋಡಿ ಆ ವಿಡಿಯೋ ಬಗ್ಗೆ ಕಾಮೆಂಟ್ ಮುಖಾಂತರ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.